Paramshanti Kannada YouTube channel Paramshanti Behad ಜ್ಞಾನಕ್ಕೆ ಸ್ವಾಗತ. ಆಜ್ ಕಾ ಪುರುಷಾರ್ಥದ ಒಳ ಅರ್ಥವನ್ನು ಬಹಳ ಸರಳವಾಗಿ ಹಾಗೂ ಅರ್ಥಗರ್ಭಿತವಾಗಿ ಮೀನಾ ಮಿಶ್ರಾರವರು ಈ ರೀತಿ ತಿಳಿಸಿಕೊಡ್ತಾ ಇದ್ದಾರೆ. ಬಾಪೂಜಿಯವರು ಹೇಳುತ್ತಾರೆ, ಮಕ್ಕಳೇ, ಸಮಯಕ್ಕೆ ಅನುಗುಣವಾಗಿ ಈಗ ನಾವೆಲ್ಲ ಅಂದರೆ ನಮ್ಮ ಮಕ್ಕಳೆಲ್ಲರ ಸ್ಥಿತಿಯು ಒಂದೇ ಸಮಾನವಾಗಿರಬೇಕು. ಎಲ್ಲ ಮಕ್ಕಳ ಸ್ಥಿತಿ ಒಂದೇ ರೀತಿ ಏಕರಸ ಸ್ಥಿತಿ ಆಗಬೇಕಂತಂದ್ರೆ ಎಲ್ಲರಲ್ಲಿ ವೈರಾಗ್ಯ ಬಂದಾಗ ಮಾತ್ರ ಏಕತೆ, ಏಕರಸ ಸ್ಥಿತಿ ಉಂಟಾಗಲಿಕ್ಕೆ ಸಾಧ್ಯವಿದೆ. ಏಕರಸ ಸ್ಥಿತಿ ಅಂತಂದ್ರೆ ಎಲ್ಲ ಮಕ್ಕಳಿಗೂ ಸಹ ನಾವು ನಮ್ಮ ಮನೆಯನ್ನ ಈಗ ಸೇರಿಕೊಳ್ಳಬೇಕು. ನಮ್ಮ ಮನೆ ಅಂದ್ರೆ ಯಾವುದು? ನಮ್ಮ ಮನೆ ಅಂದ್ರೆ ಪರಂಧಾಮವೇ ನಮ್ಮ ಮನೆ. ಆ ಮನೆಯನ್ನ ನಾನು ಆದಷ್ಟು ಬೇಗ ಹೋಗಿ ಸೇರಬೇಕು ಎನ್ನುವಂತಹ ಭಾವ ಎಲ್ಲ ಮಕ್ಕಳಲ್ಲಿಯೂ ಇರಬೇಕು. ನಾವು ಬದುಕುತ್ತಿರುವ ಈ ಜಗತ್ತಿನಲ್ಲಿ ಅನೇಕ ಪ್ರಕಾರದ ಆತ್ಮಗಳಿರ್ತಾರೆ. ಅಂದರೆ ನಮ್ಮ ಸುತ್ತಮುತ್ತಲೂ ಇರುವ ಆತ್ಮರು ಎಲ್ಲರೂ ಒಳ್ಳೆಯವರೇ ಆಗಿರೋದಿಲ್ಲ. ಬಹಳಷ್ಟು ಆತ್ಮರು ಅಪಕಾರಿಗಳೇ ಆಗಿರುತ್ತಾರೆ. ಅಪಕಾರಿ ಅಂದರೆ ಉಪಕಾರದ ವಿರುದ್ಧ ಶಬ್ದ ಅಪಕಾರ ಅಂತಂದ್ರೆ ಕೆಟ್ಟ ಆತ್ಮರು ಸಹ ಇರುತ್ತಾರೆ. ಆದರೆ ಎಲ್ಲರ ಬಗ್ಗೆಯೂ ನಾವು ಒಳ್ಳೆಯ ಭಾವನೆಗಳನ್ನೇ ಇಟ್ಟುಕೊಳ್ಳಬೇಕು. ಕಲ್ಯಾಣಕಾರಿ ಭಾವನೆಗಳೇ ಆ ಎಲ್ಲ ಆತ್ಮರ ಪ್ರತಿ ಇರಬೇಕು. ಅಂತಂದ್ರೆ ಏನ್ ಮಾಡಬೇಕು? ನಾವು ಸದಾ ಪರಮ ಶಾಂತಿಯ ವೈಬ್ರೇಷನನ್ನು ಎಲ್ಲ ಆತ್ಮರಿಗೆ ಕೊಡ್ತಾ ಹೋದಾಗ ಎಲ್ಲರ ಆತ್ಮಕ್ಕೆ ಪರಮ ಶಾಂತಿ ದೊರೆಯುತ್ತದೆ. ಹೀಗೆ ನಾವು ಎಲ್ಲರ ಬಗ್ಗೆ ಕಲ್ಯಾಣವನ್ನೇ ಬಯಸಬೇಕು. ಇದುವೇ ನಾವು ಆ ಆತ್ಮಗಳ ಪ್ರತಿ ತೋರಿಸುವಂತಹ ದಯೆಯಾಗಿದೆ. ಏನೇ ಬಂದರೂ ಸಹ ಎಲ್ಲವನ್ನು ಪರಮಾತ್ಮ ತಂದೆಗೆ ಅರ್ಪಿಸುತ್ತಾ ಮುಂದೆ ಸಾಗಬೇಕು ಹಾಗೂ ಪರಂ ಶಾಂತಿಯ ವೈಬ್ರೇಷನನ್ನೇ ನಾವು ಈ ಜಗತ್ತಿಗೆ ಕೊಡುತ್ತಾ ಹೋಗಬೇಕು. ಯಾವ ಆತ್ಮಗಳು ನಮ್ಮೊಂದಿಗೆ ಸರಿಯಾಗಿ ವ್ಯವಹರಿಸುತ್ತಿಲ್ಲ ಅಂದರೆ ಅಪಕಾರವೇ ನಮಗೆ ಅವರು ಮಾಡುತ್ತಿದ್ದಾರೆ ಎಂದಾಗ ಆಗಲೂ ಸಹ ನಾವು ಅವರಿಗೆ ಉಪಕಾರವನ್ನೇ ಮಾಡಬೇಕು. ಆ ಎಲ್ಲ ಆತ್ಮರು ಡ್ರಾಮಾದ ಅನುಸಾರ ಆ ಎಲ್ಲ ಆತ್ಮಗಳ ಪಾತ್ರ ಬಹಳ ನಿಖರವಾಗಿ ನಿರ್ದಿಷ್ಟವಾಗಿ ನಮ್ಮೊಂದಿಗೆ ನಡೆಯುತ್ತಾ ಇದೆ. ನಮ್ಮ ಆತ್ಮನಲ್ಲಿ ಹೇಗೆಲ್ಲ ಪವಿತ್ರತೆ ಶಕ್ತಿಯು ಹೆಚ್ಚುತ್ತಾ ಹೋಗುತ್ತದೆಯೋ ಅದರಂತೆ ಮುಂದೆ ನಮ್ಮ ದಾರಿಯಲ್ಲಿ ಬರುವಂತಹ ದೇವಕುಲದ ಆತ್ಮರೆಲ್ಲರೂ ತಾವಾಗಿಯೇ ನಮ್ಮ ಮುಂದೆ ಬರುತ್ತಾ ಹೋಗುತ್ತಾರೆ. ನಮ್ಮಲ್ಲಿ ಸದಾ ಶಾಂತಿ ಪವಿತ್ರ ಭಾವ ಇರಬೇಕು. ನಮ್ಮ ಮುಂದೆ ಬಹಳ ಲೇಟಾಗಿ ತಡವಾಗಿ ಬರುವಂತಹ ಆತ್ಮರ ಕನೆಕ್ಷನ್ ತನ್ನಿಂದ ತಾನೇ ದೂರವಾಗುತ್ತಾ ಹೋಗುತ್ತದೆ. ಅಂದರೆ ಆ ಆತ್ಮರು ತಮ್ಮ ಸ್ವಭಾವ ಸಂಸ್ಕಾರಕ್ಕೆ ಅನುಗುಣವಾಗಿ ಅವರು ತನ್ನಿಂದ ತಾನೇ ನಮ್ಮಿಂದ ದೂರವಾಗುತ್ತಾ ಹೋಗುತ್ತಾರೆ. ಏನೇ ಆಗಲಿ ನಾವು ಎಲ್ಲ ಆತ್ಮರ ಬಗ್ಗೆ, ಆ ಆತ್ಮರ ಬಗ್ಗೆಯೂ ಸಹ ನಾವು ಶುಭ ಕಾಮನೆಯನ್ನೇ ಇಟ್ಕೊಳ್ಳಬೇಕು. ಈ ರೀತಿ ನಮ್ಮ ಭಾವನೆ ಆದಾಗ ಆ ಆತ್ಮರಿಗೂ ಸಹ ನಮ್ಮ ಬಗ್ಗೆ ನಮ್ಮ ಭಾವನೆ ಅವರಿಗೆ ಅರಿವಿಗೆ ಬರುತ್ತದೆ. ಈ ಆತ್ಮರು ಸಾಮಾನ್ಯ ಆತ್ಮರಲ್ಲ, ಇವರು ಬಹಳ ಶ್ರೇಷ್ಠ ಆತ್ಮರಾಗಿದ್ದಾರೆ ಎಂಬುದು ಅವರಿಗೆ ತಿಳಿದು ಬರುತ್ತದೆ. ಇದರಿಂದ ಪರಿವರ್ತನೆ ಅನ್ನೋದು ತನ್ನಿಂದ ತಾನೇ ಆಗ್ತಾ ಹೋಗ್ತದೆ. ಅಂದರೆ ಹತ್ತಿರವಾಗುವಂತಹ ಆತ್ಮರೆಲ್ಲರೂ ನಮಗೆ ಹತ್ತಿರವಾಗ್ತಾ ಹೋಗ್ತಾರೆ, ಹಾಗೂ ನಮ್ಮಿಂದ ದೂರವಿರುವಂತಹ ಆತ್ಮರೆಲ್ಲರೂ ಅಂದರೆ ಸ್ವಭಾವ ಸಂಸ್ಕಾರ ನಮ್ಮಂತೆ ಇರದಂತಹ ವಿರುದ್ಧ ಸಂಸ್ಕಾರವನ್ನು ಹೊಂದಿರುವಂತಹ ಆತ್ಮರು ತನ್ನಿಂದ ತಾನೇ ನಮ್ಮಿಂದ ದೂರವಾಗ್ತಾ ಹೋಗ್ತಾರೆ. ಹೀಗಾಗಿ ನಾವು ಮಕ್ಕಳು ಯಾರ ಬಗ್ಗೆನೂ ಏನನ್ನೂ ಯೋಚನೆ ಮಾಡಬಾರದು ಅಂತ ಬಾಪೂಜಿಯವರು ಹೇಳ್ತಾ ಇದ್ದಾರೆ. ಆದರೆ ನಾವು ನಮ್ಮ ಎದುರಿಗೆ ಬರುವಂತಹ ಆತ್ಮರ ಬಗ್ಗೆ, ಅವರ ಸ್ವಭಾವ ಸಂಸ್ಕಾರದ ಬಗ್ಗೆ ಪರೀಕ್ಷಿಸಿ ನೋಡಬೇಕು. ಹಾಗೂ ಯಾರಲ್ಲಿ ಎಷ್ಟು ಬೇಕೋ ಅಷ್ಟೇ ನಾವು ಸಂಪರ್ಕದಲ್ಲಿ ಇರುವುದನ್ನು ಕಲಿಯಬೇಕು. ಅಪಕಾರಿಗಳು ನಮ್ಮ ಸಂಪರ್ಕಕ್ಕೆ ಬಂದಾಗ ನಾವು ತಕ್ಷಣ ಫುಲ್ ಸ್ಟಾಪ್ ಹಾಕಿ ನಾವು ನಮ್ಮ ಸ್ವಸ್ಥಿತಿಗೆ ಬರಬೇಕು. ಆತ್ಮಸ್ವರೂಪದ ಸ್ಥಿತಿಯಲ್ಲಿ ನಾವು ಕುಳಿತುಕೊಳ್ಬೇಕು. ಅಂದರೆ ಯಾರ ಬಗ್ಗೆಯೂ ನಾವು ವ್ಯರ್ಥ ಸಂಕಲ್ಪಗಳನ್ನು ನಡೆಸಲೇಬಾರದು. ಹೀಗಾಗಿ ಫುಲ್ ಸ್ಟಾಪ್ ಹಾಕಿ ಅಂತ ಬಾಪೂಜಿಯವರು ನಮಗೆ ಹೇಳ್ತಾ ಇದ್ದಾರೆ. ಇದನ್ನು ಬಿಂದಿ ಲಗಾನ ಎನ್ನುವಂತಹ ಒಂದು ವಾಕ್ಯ ಹಿಂದಿಯಲ್ಲಿ ಬರುತ್ತೆ. ಇದರ ಅರ್ಥ ಫುಲ್ ಸ್ಟಾಪ್ ಹಾಕೋದು ಅಂತ. ಫುಲ್ ಸ್ಟಾಪ್ ಹಾಕೋದು ಅಂತಂದ್ರೆ ಲೌಕಿಕದಲ್ಲಿಯೇ ಇರಲಿ ಅಥವಾ ಸೂಕ್ಷ್ಮದಲ್ಲಿಯೇ ಆಗಿರಲಿ, ಮನದಲ್ಲಿ ಯಾವುದೇ ವಿಚಾರ ಬಂದಾಗ ತಕ್ಷಣ ಅದನ್ನ ನಿಲ್ಲಿಸಬೇಕು, ವ್ಯರ್ಥ ವಿಚಾರ ಮಾಡಬಾರದು. ಹಾಗೂ ತಕ್ಷಣ ನಾವು ನಮ್ಮ ಸೀಟ್ನಲ್ಲಿ ಸೆಟ್ ಆಗಬೇಕು, ಅಂದ್ರೆ ಆತ್ಮಸ್ವರೂಪದ ಸ್ಥಿತಿಗೆ ಬರಬೇಕು. ಬಿಂದಿ ಸ್ವರೂಪ ಬನ್ನ ಅಂತಂದ್ರೆ ಪಾಯಿಂಟ್ ಆಫ್ ಲೈಟ್, ನಿರಾಕಾರ ಸ್ಥಿತಿಗೆ ಬಂದು ಬಿಡಬೇಕು. ಆತ್ಮಸ್ವರೂಪಕ್ಕೆ ಬಂದು ನಾವು ಪರಮಾತ್ಮ ತಂದೆಯ ಎದುರುಗಡೆ ಅಂತಂದ್ರೆ ಬಿಂದಿ ಸ್ವರೂಪನಾದಂತಹ ನಿರಾಕಾರನಾದಂತಹ ಪರಮಾತ್ಮನ ಎದುರಲ್ಲಿ ಆತ್ಮ ರೂಪದಲ್ಲಿ ಸ್ಥಿತರಾಗಿ ಕುಳಿತುಕೊಳ್ಳೋದನ್ನ ನಾವು ಕಲಿತುಕೊಳ್ಳಬೇಕು.
ಇದರ ಅರ್ಥ ಯಾವ ಆತ್ಮನ ಬಗ್ಗೆಯೂ ನಮ್ಮ ಮನಸ್ಸಿನಲ್ಲಿ ಯಾವ ಸಂಕಲ್ಪಗಳು ವಿಚಾರಗಳು ಏಳಲೇಬಾರದು. ಯಾಕೆ ಯಾರ ಬಗ್ಗೆನೂ ನಾವು ವ್ಯರ್ಥ ಸಂಕಲ್ಪಗಳನ್ನು ವಿಚಾರಗಳನ್ನು ಮಾಡಬಾರದು ಅಂತಂದರೆ, ನಮ್ಮ ಸಂಕಲ್ಪಗಳೇ ನಮ್ಮ ನಿಧಿ, ನಮ್ಮ ಖಜಾನೆಯಾಗಿರುತ್ತದೆ. ಸಂಕಲ್ಪಗಳ ವಿಚಾರಗಳ ವೇಸ್ಟೇಜ್ ಅಂತಂದರೆ ಮನಸ್ಸು ಅನ್ನುವುದು ಆತ್ಮನನ್ನ ನಡೆಸಿಕೊಂಡು ಹೋಗುತ್ತಾ ಇದೆ. ನಾವೆಲ್ಲ ಈಗಾಗಲೇ ತಿಳಿದಿರೋ ಹಾಗೆ ಈ ಸಂಕಲ್ಪಗಳಿಂದಾಗಿಯೇ ನಾವು ಈ ಒಂದು ಕೆಳಸ್ತರಕ್ಕೆ ಬಂದು ಬಿದ್ದಿದ್ದೇವೆ. ಹಾಗೂ ನಾವು ಈ ಸಂಕಲ್ಪಗಳನ್ನೇ ತಡೆ ಹಿಡಿದು ತಂದೆಯ ಎದುರುಗಡೆ ಕುಳಿತುಕೊಳ್ಳೋದನ್ನು ಕಲಿಯಬೇಕು. ಈ ಸಂಕಲ್ಪಗಳನ್ನು, ವ್ಯರ್ಥ ವಿಚಾರಗಳನ್ನು ನಾವು ತಡೆ ಹಿಡಿದಾಗಲೇ ನಾವು ತಂದೆಯ ಸಮಾನರಾಗಲಿಕ್ಕೆ ಸಾಧ್ಯವಿದೆ. ಹಾಗೂ ನಮ್ಮ ಮೇಲೆ ನಮಗೆ ಸದಾ ಗಮನ ಇರಬೇಕು. ಅಂದರೆ ಸಂಕಲ್ಪಗಳು ನಡೆಯಬಾರದು. ಯಾವೆಲ್ಲ ಗಮನ ಇರಬೇಕು? ನಾವು ವಿಶ್ವ ಕಲ್ಯಾಣಕಾರಿ ಆತ್ಮರಾಗಿದ್ದೇವೆ. ನಮ್ಮ ಸಂಬಂಧ ಸಂಪರ್ಕದಲ್ಲಿ ಬರುವಂತಹ ಎಲ್ಲ ಆತ್ಮರಿಗೂ ನಾವು ಕಲ್ಯಾಣವನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು. ವಿಶ್ವ ಕಲ್ಯಾಣವಂತೂ ತನ್ನಿಂದ ತಾನೇ ಆಗಿಯೇ ಆಗುತ್ತದೆ. ನಾವು ಒಳ್ಳೆಯ ಸರಿಯಾದ ರೀತಿಯ ನಾಲೆಡ್ಜನ್ನು, ಜ್ಞಾನವನ್ನು ಪಡೆದುಕೊಂಡು ನಮ್ಮ ಮೇಲೆ ನಾವು ಸದಾ ಗಮನವನ್ನು ಇಡಬೇಕು. ಅಂದರೆ ನಮ್ಮ ಮೇಲೆ ನಾವು ಕಟ್ಟೆಚ್ಚರವನ್ನು ವಹಿಸಬೇಕು. ಗಮನ ಇಡೋದು ಅಂತಂದರೆ ನಾನು ಆತ್ಮ, ಈ ಶರೀರದ ಮಾಲೀಕ, ಈ ಶರೀರದ ಮಾಲೀಕನನ್ನ ಮನಸ್ಸು ಹಾಗೂ ಬುದ್ಧಿಗಳು ಎಲ್ಲಿಗೆ ಕೊಂಡೊಯ್ಯುತ್ತಿವೆ ಎನ್ನುವುದನ್ನು ನಾವು ಸದಾ ಗಮನಿಸುತ್ತಿರಬೇಕು. ಸದಾ ಚೆಕ್ ಆ್ಯಂಡ್ ಚೇಂಜ್ ಎಂದು ಆಜ್ಕ ಪುರುಷಾರ್ಥದಲ್ಲಿ ಹೇಳ್ತಾ ಇರ್ತಾರೆ. ಅಂದರೆ ಸದಾ ನಮ್ಮ ಮೇಲೆ ನಮಗೆ ಗಮನ ಇರಬೇಕು, ಸದಾ ನಮ್ಮನ್ನು ನಾವು ಚೆಕ್ ಮಾಡ್ತಾ ಇರಬೇಕು. ಹಾಗೂ ಮನಸ್ಸು ಹಾಗೂ ಬುದ್ಧಿಯ ಲಗಾಮವನ್ನು ನಾವು ಈ ಶರೀರದ ಮಾಲೀಕ, ಬುದ್ಧಿ ಮನಸ್ಸಿನ ಮಾಲೀಕ ಆತ್ಮನ ಕೈಗೆ ನೀಡಬೇಕು. ಆಗ ಸಹಜವಾಗಿಯೇ ನಮ್ಮ ಪರಿವರ್ತನೆ ಆಗುತ್ತದೆ. ಸ್ವಪರಿವರ್ತನೆಯನ್ನ ಮಾಡಿಕೊಂಡು ನಾವು ಬಹಳ ಪವರ್ಫುಲ್ ಆಗಿ, ಅಂದರೆ ಪರಮಾತ್ಮ ತಂದೆಯನ್ನು ಸದಾ ನಮ್ಮ ಜೊತೆಗೇ ಇರಿಸಿಕೊಂಡು, ಅಂದರೆ ಸದಾ ಸ್ಮರಿಸುತ್ತಾ ಈ ಮನಸ್ಸು ಹಾಗೂ ಬುದ್ಧಿಯನ್ನು ಒಳ್ಳೆಯ ಡೈರೆಕ್ಷನ್ಗೆ ತರುವಂತಹ ಪುರುಷಾರ್ಥವನ್ನು ಮಾಡುತ್ತಿರಬೇಕು.
ವಿಜಯ್ ತೋ ಹಮ್ ಬಚ್ಚೋಂ ಕಿ ಹಿ ಹೈ, ವಿಜಯ ಅಂತೂ ಖಂಡಿತ ನಮ್ಮದೇ, ಇದನ್ನ ನಾವು ಮರೆಯಬಾರದು. ಸದಾ ವರ್ತಮಾನದಲ್ಲಿ ಇರುವುದನ್ನ ನಾವು ಕಲಿಯಬೇಕು. ಒಂದು ಸೆಕೆಂಡ್, ಒಂದು ಕ್ಷಣ ಕೂಡ ಯಾವುದು ಕಳೆದು ಹೋಗಿದೆಯೋ ಅದು ಕೂಡ ಭೂತಕಾಲವೇ, ಅದನ್ನ ಸ್ಮರಿಸಲೇಬಾರದು. ಮುಂದೆ ಬರಲಿರುವ ಒಂದು ಕ್ಷಣ ಸಹ ಅದು ನಮ್ಮ ಫ್ಯೂಚರ್ ಆಗಿರುತ್ತದೆ. ಹೀಗಾಗಿ ನಾವು ಭೂತ ಹಾಗೂ ಭವಿಷ್ಯತ್ ಈ ಮಧ್ಯದ ಕಾಲ, ವರ್ತಮಾನ ಕಾಲದಲ್ಲಿ ಇರುವುದನ್ನ ಕಲಿಯಬೇಕು. Paramshanti Behad ಕಿ ಪರಂ ಶಾಂತಿ.